ಕುಡಚಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಪಾಲನಾ ಸಭೆ ಸಂಪನ್ನ. ರಾಯಬಾಗ ತಾಲೂಕಿನ ಕುಡಚಿ ಪೊಲೀಸ್ ಠಾಣೆಯಲ್ಲಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನಳ್ಳಿ ನೇತೃತ್ವದಲ್ಲಿ ಕುಡಚಿ ವ್ಯಾಪ್ತಿಯ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಪಾಲನಾ ಸಭೆ ಸಂಪನ್ನಗೊಂಡಿತು. ಈ ವೇಳೆ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕಾನೂನು ನಿಯಮ ಪಾಲನೆ ಮಾಡುವ ಮೂಲಕ ನಮಗೆ ಕರೆ ಬರದ ರೀತಿಯಲ್ಲಿ ಪ್ರತಿ ಮಂಡಳಿಯ ವಾಲಂಟೀರ್ ವಾಟ್ಸಪ್ ಗುಂಪು ಮಾಡಿ ಇಲಾಖೆಯಿಂದ ಬರುವ ಸುತ್ತೋಲೆ ಪಾಲನೆ ಮಾಡುತ್ತಾ ಒಟ್ಟಾಗಿ ಸಹಕಾರದಿಂದ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಂಡು ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಲು ಸಹಕರಿಸಬೇಕು. ಗಣೇಶನನ್ನು ಕೂಡಿಸಲು ಸುರಕ್ಷಿತ ಸ್ಥಳ ಆಯ್ಕೆ ಮಾಡಿಕೊಂಡು ಕಡ್ಡಾಯವಾಗಿ ಪೊಲೀಸ್ ಇಲಾಖೆ, ಹೆಸ್ಕಾಂ, ಗ್ರಾಮ ಪಟ್ಟಣದಿಂದ ಮೈಕ್ ಹಾಗೂ ವಿಸರ್ಜನೆ ಮಾರ್ಗ ಅನುಮತಿ ಪಡೆಯತಕ್ಕದ್ದು. ಡಿಜೆ ಡಾಲ್ಬಿ ಹಚ್ಚಲು ಅವಕಾಶವಿರುವುದಿಲ್ಲ. ಸಾಂಪ್ರದಾಯಿಕ ವಾದ್ಯಗಳ ಬಳಸಿಕೊಳ್ಳಬಹುದು. ಮದ್ಯ ಸೇವನೆ ಮಾಡುವುದು, ಗಲಭೆಗೆ ಅವಕಾಶ ಮಾಡುವಂತರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಸಿಪಿಐ ರವಿಚಂದ್ರನ್ ಡಿಬಿ ಮಾತನಾಡಿ, ವಿಸರ್ಜನೆ ಹಿನ್ನೆಲೆಯಲ್ಲಿ ಎಲ್ಲ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಗ್ರಾಮಗಳ ಪ್ರಮುಖರು, ಸಾರ್ವಜನಿಕರು ಪ್ರತಿ ವರ್ಷದಂತೆ ಭಾವೈಕ್ಯತೆಯಿಂದ ಹಬ್ಬವನ್ನು ಆಚರಿಸಲು ಸಹಕರಿಸಬೇಕೆಂದರು. ಕೆಲ ಕಿಡಿಗೇಡಿಗಳು ಗಲಭೆಗೆ ಕಾರಣವಾಗಬಹುದು. ಅಂತವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಮಾಡೋಣ, ಗಣಪತಿ ವಿಸರ್ಜನೆ ಮಾಡೋಣ. ಪ್ರತಿ ವರ್ಷದಂತೆ ಏನ್ ಮಾಡ್ತೀರಿ ಅದ್ರಲ್ಲಿ ನಾವು ಯಾವುದೂ ನಿಮ್ಗೆ ತೊಂದರೆ ಕೊಡಂಗಿಲ್ಲ. ರೂಟ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಂಗಿಲ್ಲ, ಎಷ್ಟು ಡೇಸ್ ಅಲ್ಲಿ ಇಡ್ತೀರ ಅದ್ರ ಎಂದೂ ಚೇಂಜಸ್ ಮಾಡಂಗಿಲ್ಲ. ಅದ್ರ ಪ್ರಕಾರವಾಗಿ ನೀವು ನಡ್ಕೊಡ್ರಿ. ನಮ್ಮ ಏನ್ ರೂಲ್ಸ್ ಅದ ಅವನ್ನ ನೀವು ಪ್ರತಿ ವರ್ಷ ಹೆಂಗ್ ಪಾಲನೆ ಮಾಡ್ತೀರ ಹಂಗ್ ಮಾಡಿ. ಇಲ್ಲ ಅಂತಂದ್ರೆ ಇನ್ಸ್ಪೆಕ್ಟರ್ ಅವ್ರು ಹೇಳಿದಾರಲ್ಲ, ಅವ್ರು ಆಮೇಲೆ ನಾ ಹೇಳಿದ್ರು ಕೇಳಂಗಿಲ್ಲ. ಅವತ್ತಿನ ದಿವಸ ನಾ ಹೇಳ್ತೀನಿ ಬಿಡ್ರಿ ಅಂತ ಹೇಳ್ತೀನಿ. ರವಿಚಂದ್ರನ್ ಸರ್ ಬಿಟ್ರೆ ಆಗಂಗಿಲ್ಲ ಸರ್ ಅಂತ ಹೇಳ್ತಾರೆ. ಆಯ್ತು ನೀವು ಮಾಡ್ರಿ ಅಂತಿರ್ತೀನಿ. ಅದಕ್ಕೆ ದಯವಿಟ್ಟು ಆ ಸ್ಕೋಪ್ ಕೊಡಕ್ ಹೋಗ್ಬೇಡ್ರಿ. ಅವ್ರು ಏನಾರು ಅಲ್ಲಿ ಬರ್ತೀನಿ ಅಂದ್ರೆ ಸರ್ ನಾವು ಹ್ಯಾಂಡಲ್ ಮಾಡ್ತೀವ್ರಿ ಅಂತ ಹೇಳ್ಬಿಟ್ಟು ನೀವು ಒಂದು ನಮಗೆ ಫೋನ್ ಕಾಲ್ ಬರದೇ ಇರುವ ಹಂಗೆ ಶಾಂತ ರೀತಿಯಿಂದ ಮಾಡೋ ಜವಾಬ್ದಾರಿ ನೀವು ಗಣೇಶ್ ಮಂಡಳಿ ಅವ್ರು ತಗೋಬಹುದು. ಜವಾಬ್ದಾರಿ ಯಾರು ತಗೋಬೇಕೀಗ? ಅದಕ್ಕೆ ಮಂಡಳಿಯಲ್ಲಿ ಒಂದಿಷ್ಟು ವಾಲಂಟಿಯರ್ಸ್ ಅಂತ ಮಾಡಿ. ಈಗ ನೀವೇನು ಅರ್ಜಿ ಕೊಡಕ್ ಬರ್ತಿರಲ್ಲ ನಮ್ಮ ಪರ್ಮಿಷನ್, ಅದ್ರಾಗ ನಾವು ವಾಲಂಟಿಯರ್ಸ್ ಅಂತ ಮಾಡ್ತೀವಿ. ಅವ್ರ ಫೋನ್ ನಂಬರ್ ಕೊಡ್ರಿ. ಅವಾಗ ಪಿ ಎಸ್ ಐ ಅವ್ರು ಏನ್ ಮಾಡ್ತಾರೆ, ಅವ್ರದ್ದೊಂದು ವಾಟ್ಸ್ಆಪ್ ಗ್ರೂಪ್ ಮಾಡ್ತಾರೆ. ಪದೇ ಪದೇ ನಮ್ಮ ಏನಾದ್ರು ರಿಪೀಟೆಡ್ ಏನಾದ್ರು ಇನ್ಸ್ಟ್ರಕ್ಷನ್ಸ್ ಬರೋದಾದ್ರೆ ಹೋಗೋದಾದ್ರೆ ನೀವೇನಾದ್ರು ಕಮ್ಯುನಿಕೇಶನ್ ಮಾಡೋದಾದ್ರೆ ಆ ಗ್ರೂಪ್ ಅಲ್ಲೇ ಮಾಡಿದ್ರೆ ಅಂದ್ರೆ ನೀವು you are directly connected to me. ಎಲ್ಲರಿಗೂ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನೀವು ಕನೆಕ್ಟೆಡ್ ಇರ್ತೀರಿ. ಸೊ ಆ ವಾಲಂಟಿಯರ್ಸ್ ಜವಾಬ್ದಾರಿ ಎಲ್ಲರಿಗಿಂತ ಜಾಸ್ತಿ. ಯಾಕಂದ್ರೆ ಎಲ್ಲರೂ ಅವತ್ತಿನ ದಿವಸ ಎಲ್ಲರೂ ವಾಲಂಟಿಯರ್ ಆಗಿರ್ತಾರೆ. ಎಲ್ಲರೂ ನಾನು ವಾಲಂಟಿಯರ್ ಅಂತ ಹೇಳ್ತಾರೆ. ಅವತ್ತಿನ ದಿವಸ ಏನೋ ಒಂದು ಏ ಗಣಪತಿ ಐತಿ ನಾನು ಕುಣಿಬೇಕು ಅಂದ್ರೆ ನಂಗೆ ಶಕ್ತಿ ಬೇಕು ಅಂತ ಹೇಳ್ಬಿಟ್ಟು ಏನೋ ಶಕ್ತಿಗಾಗಿ ಒಂದೇನೋ ಹಾಕೊಂಡ್ ಬರ್ತಾರೆ. ಅದು ಶಕ್ತಿ ಅಲ್ಲ, ಅದು ನಿಮ್ದು ಏನಾರೇ ಇದ್ರಾಗ ಈ ಬಾಟಲ್ ಕೆಪಾಸಿಟಿ ಎಷ್ಟಪ್ಪ? ಐದ್ನೂರ ಅಂದ್ರೆ ಏನಾಗ್ತೈತಿ? ರೋಡ್ ಶೋ ಚಾಲು ಆಗ್ತೈತಿ. ಆ ರೋಡ್ ಶೋ ಅಂತಂದ್ರೆ ನಮ್ದು ಇದು ಸ್ಟಿಕ್ ಶೋ ಚಾಲು ಆಗ್ತೈತಿ. ಸೊ ಆ ಶೋಗಳು ಆಗ್ಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು? ನೀವು ಅವತ್ತಿನ ದಿವಸ ಬ್ಯಾನ್ ಮಾಡ್ಲಿಕ್ಕೆ ನೀವು ಎಲ್ಲರಿಗೂ ಇದನ್ನ ಕೊಡಿ, ಏನು ಒಂದು ರಿಪ್ರೆಸೆಂಟೇಷನ್ ಕೊಡಿ. ಎಕ್ಸ್ ಅದು I P C ಏನಿರ್ತೈತೆ ಅದೇ ಇರೋದು, ಕೆ ಪಿ ಆಕ್ಟ್ ಅದೇ ಇರೋದು, ಎಕ್ಸೈಸ್ ಆಕ್ಟ್ ಅದೇ ಇರೋದು. ಸೊ ದಯವಿಟ್ಟು ನಾವು ಒಂದೇ ಪಾಠನ ಎರಡು ತರ ಹೇಳ್ಬೋದು, ಒಂದು ಸಿಟ್ಲೆ ಹೇಳ್ಬೋದು, ಒಂದು ನಗ್ನಗ್ತಾ ಹೇಳ್ಬೋದು. ಪಾಠ ಬದಲಾವಣೆ ಆಗ್ತೈತೆ, ಪಾಠ ಒಂದೇ ಇರ್ತೈತೆ. ಅದಕ್ಕೆ ಕಾನೂನು ಪಾಲನೆ ಮಾಡ್ಲೇಬೇಕು ನೀವು. ಅದ್ರಾಗ ಏನೂ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಇಲ್ಲ. ನೀವು ಅದೇ ಗಣಪತಿ ಮುಗಿದ್ಮೇಲೆ ಏನಾರು ಮಾಡ್ಕೊಡ್ರಿ, ನಾವು ಕೇಳಂಗಿಲ್ಲ. ಗಣಪತಿ ಶಾಂತ ರೀತಿಯಿಂದ ಆಗ್ಬೇಕು, ಈದ್ ಮಿಲಾದ್ ಶಾಂತ ರೀತಿಯಿಂದ ನಮ್ದು ಮುಗಿಬೇಕು, ಆಯ್ತಾ? ನೀವು ಎಲ್ಲೆಲ್ಲಿ ಗಣಪತಿ ಕೂಡಿಸ್ತೀರಿ ಅದಕ್ಕೊಂದ್ ಸ್ವಲ್ಪ ಸೆಕ್ಯೂರಿಟಿ ಮೆಜರ್ಸ್ ಇರ್ತಾವ ಅವ್ರದ್ದು. ಅದಾದ್ಮೇಲೆ ಒಂದು ಮೀಟರ್ ಕೂಡಿಸ್ಬೇಕಂತ ಹೇಳಿ. ಯಾವುದೇ ಗಣೇಶ್ ಮಂಡಳಿ ಅವರು ನಾನು ಭಾಳ ಬಡವದೀನಿ, ನನಗೆ ಮೀಟರ್ ಬಿಲ್ ತುಂಬಾ ಕಾಯಂಗಿಲ್ಲ ಅನ್ನೋರು ಇದ್ರ ಕೈ ಎತ್ರಿ, ಅದ್ರ ಬಿಲ್ ನಾ ತುಂಬ್ತೀನಿ. ನಾನು ಐವತ್ತೈವತ್ತು ಸಾವಿರ ಕೊಡ್ತೇನೆ ಹೋಗ್ತಿರ್ತೈತಿ, ಅದು ಲೂಸ್ ಎಂಡ್ ಇರಬಾರ್ದು, ಯಾರೋ ಮಕ್ಳಿಗೆ ಗೊತ್ತಿರಂಗಿಲ್ಲ ಅದು ಕರೆಂಟ್ ಪಾಸ್ ಆಗತೈತೆ ಅಂತ ಹೇಳ್ಬಿಟ್ಟು. ಆಮ್ಯಾಗ ಎಲ್ಲೋ ಟಿ ಸಿ ಬಾಜುಕನ್ನ ನೀವು ಪೆಂಡಲ್ ಹಾಕ್ಬೇಡ್ರಿ, ಯಾವ್ದೋ ಗಿಡದ ಕೆಳಗೆ ಎಲ್ಲಾರ ಒಂದ್ ಕಡೆ ಟಚ್ ಮಾಡೋಂಗ್ ವೈರ್ ಹಾಕ್ಬೇಡ್ರಿ ಅಂತ ರೂಲ್ಸ್ ಅದಾವ. ಅವ್ರು ಹೇಳ್ತಾರ ಅನ್ಕೊಂಡಿದ್ದೆ, ನಾನೇ ಹೇಳ್ಬಿಟ್ಟೆ. ಸೊ ತಾವಲ್ಲ, ಹಾ ಸಾರಿ. ಸೊ ಅವುಗಳ ರೂಲ್ಸ್ ಗಳನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ನಿಮ್ಗೆ ಯಾವಾಗ ಅವರು ನೀವು ಒಂದು ನಮ್ಮ ಪರ್ಮಿಷನ್ ಅರ್ಜಿ ಕೊಡ್ತೀರಿ, ಅವಾಗ ಅವ್ರು ಒಂದು ಕ್ಲಿಯರೆನ್ಸ್ ಕೊಡ್ತಾರ, ಆಮೇಲೆ ಇವರು ಯಾರು ಪೊಲೀಸ್ ಇಲಾಖೆಯವರು ಒಂದು ಕ್ಲಿಯರೆನ್ಸ್ ಕೊಡ್ತಾರ, ಗ್ರಾಮ ಪಂಚಾಯತಿ ಅವರು ಒಂದು ಕ್ಲಿಯರೆನ್ಸ್ ಕೊಡ್ತಾರ. ಅವು ಮೂರು ಕ್ಲಿಯರೆನ್ಸ್ ಆದ್ಮೇಲೆ ನಾವು ಫೈರ್ದವ್ರಿಗೆ ಒಂದು ಮಾತು ಇಂಟಿಮೇಷನ್ ಕೊಟ್ಬಿಟ್ಟು ಪರ್ಮಿಷನ್ ಕೊಡ್ತೀವಿ. ಫೈರ್ದವರು ಈಕ್ವಲಿ ಇಂಪಾರ್ಟೆಂಟ್. ಈಗ ನೀವು ಗಣೇಶ ವಿಸರ್ಜನೆ ಮಾಡಕ್ ಹೋಗ್ತೀರಿ, ಹೆಂಗ್ ಹೆಂಗ್ ವಿಸರ್ಜನೆ ಮಾಡ್ತೀರಿ, ಎಲ್ ಮಾಡ್ತೀರಿ? ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿಲ್ಲ, ಲೈಟಿಂಗ್ ವ್ಯವಸ್ಥೆ ಮಾಡಿಲ್ಲ ಅಂದ್ರೆ ಕಾಲ್ ಜರದ್ ಬೀಳ್ತೀರಿ. ಅವತ್ತಿನ ದಿವಸ ಮಳೆ ಇರುವ ಸಾಧ್ಯತೆ ಇದೆ. ಸೊ ಎಲ್ಲರೂ ನೀರಾಗ ಹೋಗಿ ಮತ್ತೇನಾರು ಅವಘಡ ಆಯ್ತು ಅಂತಂದ್ರೆ ಹಿಂದಿನವ್ರಿಗೆಲ್ಲ ಒಂದು ಸೂತಕ ಅನ್ನೋ ಲೆಕ್ಕಕ್ಕೆ ಯಾರು ಅವಾಗ ಒಂಥರ ಈ ಒಂದು ಕರಿ ಛಾಯೆ ಇರ್ತೈತೆ ನಮ್ಮ ಕುರ್ಚಿಯಲ್ಲಿ. ಅದು ಇರಬಾರ್ದು ಅಂತಂದ್ರೆ ಸಿಸ್ಟಮೆಟಿಕ್ ಆಗಿ ಒಂದ್ ಪ್ರೊಸೆಷನ್, ಒಂದ್ ರೂಟ್, ಫಸ್ಟ್ ಅವ್ನ್ ಆಗ್ಲಿ, ಅವ್ನ್ ಡಿಸ್ಪರ್ಸ್ ಆಗ್ಲಿ, ಆಮ್ಯಾಗ ಸೆಕೆಂಡ್ ದವ್ ಬರ್ತಾನೆ. ಅದಕ್ಕೆ ಪುರಸಭೆಯವ್ರು ಯಾರು ಇದ್ರಲ್ಲ ಸರ್, ಒಂದು ಇನ್ಸ್ಟ್ರಕ್ಷನ್ ಹೇಳ್ತಾರೆ. ಇನ್ಸ್ಟ್ರಕ್ಷನ್ ಅಂದ್ರೆ ಡೂಸ್ ಅಂಡ್ ಡೋನ್ಸ್ ಡೋಂಟ್ಸ್ ಅಂತ ಹೇಳಕ್ ಬರ್ತೀವಿ ನಾವು. ಡೂಸ್ ಅನ್ನೋದಕ್ಕಿಂತ ಡೋಂಟ್ಸ್ ಅನ್ನ ಜಾಸ್ತಿ ಹೇಳ್ತೀವಿ. ಇದನ್ನ ಮಾಡಬೇಡ್ರಿ, ಇದನ್ನ ಮಾಡಬೇಡ್ರಿ, ಇದನ್ನ ಮಾಡಬೇಡ್ರಿ, ಇದನ್ನ ಮಾಡಬೇಡ್ರಿ, ಎಷ್ಟು ಉದ್ದ ಲಿಸ್ಟ್ ಹೇಳ್ತೀವಿ. ಮಾಡ್ರಿ ಅನ್ನೋ ಲಿಸ್ಟ್ ಇಷ್ಟೇ ಇರ್ತೈತೆ. ಆದ್ರೂ ಕೂಡ ನೀವು ಇಷ್ಟೆಲ್ಲಾ ಜನ ಉತ್ಸಾಹದಿಂದ ಬಂದಿರಿ ಅಂದ್ರೆ ನನ್ನ ಒಂದು ವಿಶೇಷ ಇದು ಐತಿ. ಅವತ್ತಿನ ದಿವಸ ನಾ ಇಲ್ಲೇ ಇರ್ತೀನಿ, ಅಥಣಿಗೆರೆ ಇರ್ತವೆ, ಅದನ್ನ ಯಾರು ಕೇಳಿಲ್ಲ, ಆದ್ರೂ ಹೇಳ್ತೀನಿ. ಡಿ ಜೆ ಮತ್ತು ಡಾಲ್ಬಿಗೆ ಅವಕಾಶ ಇಲ್ಲ, ಮೈಕ್ ಪರ್ಮಿಷನ್ ಅವಕಾಶ ಇದೆ. ಮೈಕ್ ಪರ್ಮಿಷನ್ ನೀವು ಇನ್ಸ್ಪೆಕ್ಟರ್ ಅವ್ರ ಕಡೆಯಿಂದ ತಗೋಬಹುದು, ನೀವು ಅನುಮತಿ ತಗೊಳ್ರಿ. ಆಮೇಲೆ ಆ, ಇದನ್ನ ರೂಟ್ ಪರ್ಮಿಷನ್ ಒಂದು ಮುಂಚಿತವಾಗಿ ಹೇಳ್ಬೇಕು, ಯಾವ ರೂಟ್ದಿಂದ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಇಮರ್ಷನ್ ಪ್ಲೇಸ್ ಸೇಫ್ಟಿ ಬಗ್ಗೆ ನಾವು ಆಲ್ರೆಡಿ ಕಾಳಜಿ ತಗೊಂಡಿದೀವಿ. ಅದ್ರ ಬಗ್ಗೆ ವಾಲಂಟಿಯರ್ಸ್ ಲಿಸ್ಟ್ ನಿಮ್ಗೆ ಆಲ್ರೆಡಿ ಹೇಳಿದೀನಿ. ವಾಲಂಟಿಯರ್ಸ್ ಗಳಿಗೆ ನಮ್ಮ ಇಲಾಖೆ ವತಿಯಿಂದ ಬ್ಯಾಚ್ಗಳನ್ನು ಕೊಡ್ತೀರಿ ನೋಡ್ರಿ.
ಐಡೆಂಟಿಟಿ ಕಾರ್ಡ್ ಅಂತಂದ್ರೆ ಎಂಟುನೂರ ಎಂಬತ್ತು ದಿವಸ ಆದ್ಮ್ಯಾಗ ಹೆಲ್ಮೆಟ್ ಹಿಡಿದಾಗ ಅವತ್ತು ತೋರಿಸ್ಬೇಡ್ರಿ, ಅದು ವರ್ಕ್ ಆಗಲ್ಲ. ಅದು ಹತ್ತು ಗಂಟೆ ಆದ್ಮೇಲೆ ಯಾವುದು ಮೈಕ್ ಬಹಿರಂಗವಾಗಿ ಹಾಕುವಂಗಿಲ್ಲ ಅಂತ ಹೇಳ್ತೈತೆ. ದಯವಿಟ್ಟು ಹತ್ತು ಗಂಟೆಗೆ ಎಲ್ಲಾ ಮೈಕ್ಗಳು ಸ್ಟಾಪ್ ಇರ್ಲಿ. ನಿಮ್ದು ಮೆರವಣಿಗೆ ಏನಾದ್ರು ಇನ್ನೊಂದ್ ಸ್ವಲ್ಪ ರೀಚ್ ಮಾಡೋದಿರ್ತೈತೆ, ಬಟ್ ಇನ್ನೂ ಹತ್ತು ಗಂಟೆ ದಾಟಿರ್ತೈತಿ, ಅವಾಗ ನಾವು ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಡ್ತೀವಿ, ಮೈಕ್ ಬಂದ್ ಮಾಡಿ ತಗೊಂಡ್ ಹೋಗ್ಬೋದು. ಬಟ್ ಅದನ್ನ ಹೊರತುಪಡಿಸಿ ನೀವು ಹತ್ತು ಗಂಟೆಗೆ ಗಣಪತಿ ಎಬ್ಸೋದು ಕಾರ್ಯಕ್ರಮ ಮಾಡಕ್ ಹೋಗ್ಬೇಡ್ರಿ, ಮತ್ತ ಅದು ಮುಂಜಾನೆ ಹತ್ತು ಗಂಟೆಗೆ ಮುಗಿತೈತಿ. ದಯವಿಟ್ಟು ಆ ತರ ಮಾಡ್ಬೇಡ್ರಿ. ನಮ್ಮಲ್ಲಿ ಹತ್ತು ಜನದ ಒಂದು ಮಫ್ತಿ ಟೀಮ್ ಇರ್ತೈತಿ, ಒಂದು ಎಸ್ ಬಿ ಮಫ್ತಿ ಕ್ರೈಮ್ ಸಿಬ್ಬಂದಿ ಹತ್ತು ಜನ ಟೀಮ್ ಇರ್ತೈತಿ. ಅವರೇ ಹೋಗಿ ವಿಸರ್ಜನೆ ಮಾಡ್ತಾರ, ಅವ್ರಿಗೂ ನಾವು ಕಾರ್ಡ್ ಕೊಟ್ಟಿರ್ತೀವಿ, ಅವರು ವಾಲಂಟಿಯರ್ಸ್ ಇರ್ತಾರೋ, ಅವರೇ ಹೋಗಿ ವಿಸರ್ಜನೆ ಮಾಡ್ತಾರೆ. ನಿಮ್ಗೆ ಯಾರ್ಯಾರಿಗೆ ಆಗಂಗಿಲ್ವೋ ಹತ್ತು ಗಂಟೆಗೆ ನೀವು ಮುಂಚಿತವಾಗಿ ನಮ್ಗೆ ಹೇಳಿದ್ರೆ ನಾವು ಗಣಪತಿ ವಿಸರ್ಜನೆ ಮಾಡ್ತೀವಿ. ಮತ್ತೆ ಬಹಳಷ್ಟು ಮಾಸ್ಕ್ಗಳಿರ್ತಾವ, ಮಸೀದಿಗಳ ಮುಂದಿಂದ ನಾವು ಹೋಗ್ತಿರ್ತೀವಿ. ಸೊ ಈ ಹಿಂದೆ ಅವ್ರು ಹೇಳಿದ್ರು, ನಾವೇ ಕೂಡ ಗಣಪತಿಯನ್ನ ನಾವು ಏನ್ ಮಾಡಿ ಬಂದ್ವಿ, ವಿಸರ್ಜನೆ ಮಾಡಿ ಬಂದ್ವಿ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ಭಾವೈಕ್ಯತೆ ಇರ್ಲಿ. ಅಲ್ಲಿ ಮಸೀದಿ ಕಡೆ ಹೆಚ್ಚಿಗೆ ಫೋರ್ಸ್ ಇರ್ತೈತೆ, ಹೆಚ್ಚಿಗೆ ನಿಮ್ದು ಉತ್ಸಾಹ ಇರ್ತೈತೆ. ಅಲ್ಲಿ ಮತ್ತೇನಾರೇ ಒಂದು ಅಚಾತುರ್ಯ ನೀವು ತೋರಿಸಿದ್ರೆ ಅಲ್ಲಿಂದ ಡೈರೆಕ್ಟ್ ಆಗಿ ಒಂದು ಬಸ್ ಮಾಡಿರ್ತೀವಿ, ಡೈರೆಕ್ಟ್ ಸ್ಟೇಷನ್ ಬರ್ತೈತೆ ಆ ಬಸ್. ಆ ಬಸ್ ಯಾವಾಗೂ ಖಾಲಿ ಇರ್ಲಿ ಅಂತ ನಾನು ಬಯಸ್ತೀನಿ. ಅಲ್ಲಿ ಏನಾರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಇಲ್ಲೇ ಬರ್ತೀರಿ, ಒಳಗೆ ಹೋಗಿ ಕೊಡ್ತೀರಿ. ದಯವಿಟ್ಟು ಅದ್ ಮಾಡೋದ್ ಬೇಡ. ಆಮ್ಯಾಗ ಇಲ್ಲಿ ಜಮಾಸ್ತೀರಿ, ಆಮ್ಯಾಗ ಅಲ್ಲಿ ಮೆರವಣಿಗೆಗೆ.
ನಾ ಎಲ್ಲರಿಗೂ ಹೇಳ್ತಿಲ್ಲ ಅದನ್ನ, ಕೆಲವಷ್ಟು ಮಂದಿ ಅದರದ್ರಾಗ ನಾವು ಆಲ್ರೆಡಿ ಲಿಸ್ಟ್ ಔಟ್ ಮಾಡಿದೀವಿ ಅದನ್ನೆಲ್ಲ. ನಾವು ಆಚರಣೆ ಮಾಡ್ತಕ್ಕಂಥದ್ದು ಕೂಡ ನಡಿಬೇಕು. ಆ ಆ ಒಂದು ಸನ್ನಿವೇಶ ನಮ್ಮಲ್ಲಿ ಕುರ್ಚಿಯಲ್ಲಿ ಇಲ್ಲ. ಆದ್ರೆ ಇಲ್ಲ ಅನ್ನೋದಕ್ಕಿಂತ ಮುಂದೆ ಯಾವುದು ಕೂಡ ಆಗಬಾರ್ದು, ಒಂದು ಕಪ್ಪು ಚುಕ್ಕೆ ಬರಬಾರ್ದು ಗ್ರಾಮಕ್ಕೆ, ಯಾವುದೇ ಒಂದು ಕಪ್ಪು ಚುಕ್ಕೆ ಬರಬಾರ್ದು. ಆ ನಿಟ್ಟಿನಲ್ಲಿ ಆ ಎಲ್ಲರ ಸಹಕಾರನೂ ಕೂಡ ಅತಿ ಅವಶ್ಯಕ. ಕೇವಲ ಪೊಲೀಸ್ ಇಲಾಖೆ ಮಾತ್ರ ಅದನ್ನ ಮಾಡ್ಕೊಂಡು ಹೋಗ್ತೈತೆ ಬಿಡಪ್ಪ, ಅವ್ರಿಗೆ ಅವ್ರಿಗೆ ಸಂಬಂಧ ಅನ್ನಂಗಿಲ್ಲ. ಕಾನೂನು ಸುವ್ಯವಸ್ಥೆ ಕಾಪಾಡ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ. ಅದು ಬರೀ ಪೊಲೀಸ್ ಕರ್ತವ್ಯ ಅಷ್ಟೇ ಅಲ್ಲ, ಅದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ, ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕ ಕಾಪಾಡ್ತಕ್ಕಂಥದ್ದು ನಮ್ಮ.
ಇನ್ನು ಇದೇ ವೇಳೆ ಪುರಸಭೆ ಅಧ್ಯಕ್ಷ ಹಮೀದ್ದೀನ್ ರೋಹಿಲಿ, ಶಿವಾನಂದ್ ಲಖನ್ಗಾಂವ್, ಈಶ್ವರ್ ಗಿನಿಮೋಗಿ, ಸಂಜು ಮೈಶಾಳಿ, ಬಾಬಾಜಾನ್ ಬಿಚ್ಚು ಇತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ತನಿಖಾ ಪಿಎಸ್ಐ ಶಿವರಾಜ್ ಧರಿಗೋನ್, ಪುರಸಭೆ ಉಪಾಧ್ಯಕ್ಷ ಶಿವಪ್ಪ ಗಸ್ತಿ, ಸಾಹಿಬ್ ಲಾಲ್ ರೋಹಿಲಿ, ಆತಿಫ್ ಪಟಾಯತ್, ಅಹಮದ್ ಸಂದರ್ವಾಲೆ, ಸಾದಿಕ್ ರೋಹಿಲಿ, ರಾಜು ಶಿಂದೆ, ಶೇಖರ್ ದಳವಾಯಿ, ಹೆಸ್ಕಾಂನ ಕುಬೇರ್ ನಾಗರ್ ವೆಟ್ ಸೇರಿದಂತೆ ಕುಡಚಿ ಪುರಸಭೆ, ಕುಡಚಿ ಗ್ರಾಮ ಪಂಚಾಯತ್ ಸದಸ್ಯರು, ಕುಡಚಿ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಎಲ್ಲ ಗಣೇಶ ಮಂಡಳಿ ಪ್ರಮುಖರು, ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪೊಲೀಸ್ ಸಿಬ್ಬಂದಿ ಪ್ರಕಾಶ್ ಕವಟಗೊಪ್ ಸ್ವಾಗತಿಸಿದರು. ಕುಡಚಿ ಪಿಎಸ್ಐ ಪ್ರೀತಂ ನಾಯಿಕ್ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕುಡಚಿಯಿಂದ ಸಂಜಯ್ ಬ್ಯಾಕುಡೆ.